ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಚಿತ್ತಾರ VLOGಗೆ ಆತ್ಮೀಯವಾದ ಸ್ವಾಗತ. ಇವತ್ತು ಮಟನ್ ಸಾಂಬಾರು ಮತ್ತು ಮುದ್ದೆನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಒಂದು ಕೆ ಜಿ ಮಟನ್ ತಗೊಂಡಿದ್ದೀನಿ. ಅದಕ್ಕೆ ನಾನು ಚೆನ್ನಾಗಿ ಎರಡು ಸಲ ತೊಳೆದು ಅದನ್ನು ಸೋರ್ಸೋಕ್ಕೆ ನೀರನ್ನು ಇಟ್ಟಿದ್ದೀನಿ. ಫಸ್ಟು ಮಸಾಲೆಗೆ ಏನೇನು ಬೇಕು ಅಂದರೆ ಕಾಯಿ ತುರಿ, ಗರಂ ಮಸಾಲ ಪೌಡರು, ಕಡಲೆ ಮತ್ತು ಸಾಂಬಾರು ಸೊಪ್ಪು. ಇಲ್ಲಿ ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ. ನಾನು ಈರುಳ್ಳಿನ ಹುರ್ಕೋತಾ ಇಲ್ಲ. ಫಸ್ಟು ನಾನು ಈರುಳ್ಳಿನ ಮತ್ತು ಶುಂಠಿನ, ಬೆಳ್ಳುಳ್ಳಿನ, ಸಾಂಬಾರು ಸೊಪ್ಪನ್ನ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ.
ಮಟನ್ನು ತುಂಬ ಚೆನ್ನಾಗಿದೆ, ಎಳೆದಾಗಿದೆ ಮತ್ತು ಚರ್ಬಿನೂ ಕೂಡ ಇದೆ. ಆದರೆ ಹಾಗಾಗಿ ಸಾಂಬಾರು ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ಅರಿಶಿನನೂ ಕೂಡ ಇದರೊಳಗಡೆ ಹಾಕ್ಕೊಂಡೆ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಅರಿಶಿನ ರುಬ್ಬಾದಮೇಲೆ ಆಮೇಲೆ ಲಾಸ್ಟಲ್ಲಿ ಸಾಂಬಾರು ಸೊಪ್ಪನ್ನ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ.
ಒಲೆ ಮೇಲೆ ಒಂದು ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರು ಕಾದಾದಮೇಲೆ ಎಣ್ಣೆನ ಬಿಡ್ತಾ ಇದ್ದೀನಿ. ನಾನು ಇದಕ್ಕೆ ತುಪ್ಪನೂ ಕೂಡ ಹಾಕೋತಾರೆ, ಆದರೆ ತುಪ್ಪ ಹಾಕೋತಾ ಇಲ್ಲ, ಯಾಕಂದರೆ ಮಟನ್ನೇ ಚರ್ಮಿ ಭರಿತವಾಗಿ ಚೆನ್ನಾಗಿದೆ. ಹಾಗಾಗಿ ಸ್ವಲ್ಪ ಎಣ್ಣೆನೇ ಬಿಟ್ಟಿದ್ದೀನಿ. ಎಣ್ಣೆ ಕಾದಾದಮೇಲೆ ನಾನು ಮಟನ್ನ ಹಾಕ್ತೀನಿ. ಮಟನ್ನು ಮತ್ತು ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಈರುಳ್ಳಿ ಎಲ್ಲನೂ ಹಾಕ್ಕೊಂಡು ಅದನ್ನು ಕೂಡ ಹಾಕಿ ಜೊತೆಲೆ ಎರಡನ್ನೂ ಚೆನ್ನಾಗಿ ರೋಸ್ಟ್ ಮಾಡಬೇಕು. ಅದು ನೀರು ಬಿಟ್ಕೊಡುತ್ತೆ. ನೀರೆಲ್ಲ ಸುಂಡೋವರೆಗೂ ಕೂಡ ಮಸಾಲೆನ ಮಟನ್ನ ರೋಸ್ಟ್ ಮಾಡಬೇಕು. ಮಾಡೋದ್ರಿಂದ ಸಾಂಬಾರು ತುಂಬ ಟೇಸ್ಟಾಗಿರುತ್ತೆ. ಮತ್ತು ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ನಾವು ರೋಸ್ಟ್ ಮಾಡಬೇಕು. ಈಗ ಉಪ್ಪು ಹಾಕೋದ್ರಿಂದ ಮಟನ್ನು ಕೂಡ ಉಪ್ಪು ಹಿಡಿಯುತ್ತೆ, ಸಾಂಬಾರು ತುಂಬ ಟೇಸ್ಟಾಗಿರುತ್ತೆ. ನಾನು ಇದರೊಳಗಡೆನೆ ಚರ್ಬಿನ ಹಾಕಲ್ಲ, ಯಾಕಂದರೆ ರೋಸ್ಟ್ ಮಾಡೋದ್ರಿಂದ ಚರ್ಬಿ ಕರ್ಗೋಗ್ಬಿಡುತ್ತೆ. ಹಾಗಾಗಿ ಇಲ್ಲಿ ಮತ್ತು ಚರ್ಬಿನ ನಾನು ಎಷ್ಟ ತೆಗೆದಿಟ್ಕೊಂಡಿದ್ದೀನಿ ಅದನ್ನು ಖಾರದ ನೀರು ಮಳ್ಳದ ಮೇಲೆ ಅದರೊಳಗಡೆ ಹಾಕ್ತೀನಿ. ಕಾಯಿ ಮಸಾಲ ರುಬ್ಕೊಳ್ಳೋಕ್ಕೆ ಇಲ್ಲಿ ನಾನು ಮಿಕ್ಸಿ ಜಾರ್ಗೆ ಕಾಯಿ, ಕಡಲೆ ಮತ್ತು ಗರಂ ಮಸಾಲ ಪೌಡರು ಹಾಗೆ ಸಾಂಬಾರು ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಇಲ್ಲಿ ಕೆಲವರು ಗಸಗಸೆನೂ ಕೂಡ ಹಾಕೋತಾರೆ, ನಾನು ಗಸಗಸೆನ ಹಾಕೋತಾ ಇಲ್ಲ. ಹಾಕೊಂಡ್ರೆ ತುಂಬ ಚೆನ್ನಾಗಿ ಟೇಸ್ಟಾಗಿರುತ್ತೆ. ಗರಂ ಮಸಾಲ ಪೌಡರ್ನ ಅಂದರೆ ನಾನು ಚಕ್ಕೆ ಹಾಕಿದ್ದೀನಿ, ಅದಕ್ಕೆ ಏಲಕ್ಕಿ ಕಾಯಿ ಹಾಕಿದ್ದೀನಿ ಮತ್ತು ಲವಂಗ ಹಾಕಿದ್ದೀನಿ. ಪುಡಿ ಮಾಡ್ಕೊಂಡು ನಾನು ಇಟ್ಕೊಂಡಿದ್ದೀನಿ, ಅದನ್ನೇ ಇದ್ರೊಳಗಡೆ ಹಾಕ್ತಾಯಿದ್ದೀನಿ. ಎಲ್ಲನೂ ಕೂಡ ಅವನ್ನ ಪೇಸ್ಟ್ ಮಾಡ್ಕೊಂಡು ಇಟ್ಕೋಬೇಕು. ಈ ಕಡೆ ಮಟನ್ನು ಚೆನ್ನಾಗಿ ಎಲ್ಲ ನೀರೆಲ್ಲ ಸುಂಡಿ ಚೆನ್ನಾಗಿ ಇಲ್ಲಿ ಖಾರನ ರುಬ್ಕೊಳ್ಳೋಕ್ಕೂ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಖಾರ ಅಂದರೆ ಇದು ಮಟನ್ ಸಾಂಬಾರ್ ಪೌಡರು ಎಷ್ಟ ಇದೆ ಮಟನ್ ಸಾಂಬಾರ್ ಪೌಡರ್ನೇ ನನಗೆ ಎಷ್ಟು ಅಳತೆ ಬೇಕು ಅಷ್ಟನ್ನು ಅಳತೆಗೆ ನಾನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೋತೀನಿ. ಕೆಲವರು ರುಬ್ಬಲ್ಲ, ಹಾಗೆ ಕಲಸುತ್ತಾರೆ, ಆದರೆ ನಾನು ರುಬ್ಕೋತೀನಿ. ಇಲ್ಲಿ ಮಟನ್ನು ಚೆನ್ನಾಗಿ ಬೆಂದಿದೆ. ಈಗ ಒಗ್ಗರಣೆನೆಲ್ಲ ಸುಂಡಾಗಿದೆ. ಈಗ ಖಾರದ ನೀರು ಇದಕ್ಕೆ ಹುಯ್ತಾ ಇದ್ದೀನಿ. ಹೂದಿ ನಮಗೆ ಎಷ್ಟು ಬೇಕು ಅಂದರೆ ಮೂರು ವಿಷಲ್ಲು. ಇದು ತುಂಬ ಎಳೆಯದಾಗಿರೋದ್ರಿಂದ ಮಟನ್ನು ನಾನು ಮೂರು ವಿಷಲ ಕೂಗಿಸ್ತಾ ಇದ್ದೀನಿ. ಇಲ್ಲಿ ಈ ಕಡೆ ನಾನು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೋಬಾರ್ದು ಅಂದ್ಬಿಟ್ಟು ಅನ್ನಕ್ಕೂ ಕೂಡ ಇಟ್ಟು ಅನ್ನನೂ ಕೂಡ ರೆಡಿ ಮಾಡಿದ್ದೀನಿ. ಇದಕ್ಕೂ ಸ್ವಲ್ಪ ಉಪ್ಪನ್ನು ಹಾಕಿದೆ ನಾನು. ಒಗ್ಗರಣೆಗೂ ಕೂಡ ಉಪ್ಪು ಹಾಕಿದ್ದೀನಿ, ಖಾರದ ನೀರಿಗೂ ಕೂಡ ಉಪ್ಪು ಹಾಕಿದ್ದೀನಿ. ಮಟನ್ನು ಚೆನ್ನಾಗಿ ಉಪ್ಪು ಖಾರ ಹಿಡೀಲಿ ಅಂತ ಅನ್ನನೂ ಕೂಡ ಕೂಗ್ಸಾಗಿದೆ. ಇನ್ನು ಇನ್ನೊಂದು ಕಡೆ ನಾನಿಲ್ಲಿ ಮುದ್ದೆ ಮಾಡೋಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ನೀರು ಕಾದಾದಮೇಲೆ ಅದಕ್ಕೆ ಅಂಬ್ಲಿ ಕದ್ರಕೋಬೇಕು. ಸ್ವಲ್ಪ ನಮಗೆ ಎಷ್ಟು ಬೇಕು, ನಾವು ಎಷ್ಟು ಮುದ್ದೆ ಮಾಡ್ತೀವಿ ಅಷ್ಟು ತಕ್ಕಾಗಿ ನಾನು ಅಂಬ್ಲಿನ ಕದ್ರಕೊಂಡೆ. ಅಂಬ್ಲಿ ಚೆನ್ನಾಗಿ ಬೆಂದಿದೆ. ಅಂಬ್ಲಿ ಚೆನ್ನಾಗಿ ಬೆಂದಾದಮೇಲೆ ನಮಗೆ ಎಷ್ಟು ಬೇಕು, ನಾವು ಎಷ್ಟು ಪ್ರಮಾಣದಲ್ಲಿ ಮುದ್ದೆ ಮಾಡ್ತೀವಿ ಅದ್ರ ತಕ್ಕಾಗಿ ನಾವು ರಾಗಿಯ ಹಿಟ್ಟನ್ನು ಹಾಕಬೇಕು. ಹಾಕಾದ್ಮೇಲೆ ಇದನ್ನು ಹೈ ಫ್ಲೇಮಲ್ಲಿ ಇಡಬಾರ್ದು, ಲೋ ಫ್ಲೇಮಲ್ಲಿ ಬೇಯೋಕೆ ಇಡಬೇಕು. ಚೆನ್ನಾಗಿ ಕುದಿ ಬರಬೇಕು, ಚೆನ್ನಾಗಿ ಬೇಯಬೇಕು. ಇಲ್ಲಿ ವಿಷಲ್ಲು ಮೂರು ವಿಷಲ್ ಬಂದೈತೆ. ಸಾಂಬಾರು ಕೂಡ ಖಾರದ ನೀರಲ್ಲಿ ಚೆನ್ನಾಗಿ ಬೆಂದು ಮೂಳೆ ಎಲ್ಲ ನೋಡಿ ಚೆನ್ನಾಗಿ ಮಟನ್ನು ಬೆಂದಿದೆ. ಇವಾಗ ನಾನು ರುಬ್ಕೊಂಡಿರೋವಂಥ ಕಾಯಿ ಮಸಾಲ ಕಾಯಿ ಮಸಾಲಾನ ಇದರೊಳಗಡೆ ಹಾಕಿ ಎಲ್ಲನೂ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿ ಒಂದು ಹದಕ್ಕೆ ನನಗೆ ಎಷ್ಟು ಬೇಕು ಸಾಂಬಾರು, ಅತಿ ತೆಳ್ಳನೂ ಮಾಡಲ್ಲ, ಅತಿ ದಟ್ಟನೂ ಮಾಡಲ್ಲ, ಮೀಡಿಯಮ್ ಆಗಿ ನಾನು ಹಾಕಿ ಅದಕ್ಕೆ ಫಸ್ಟೇ ಎರಡು ಸಲ ಉಪ್ಪು ಹಾಕಿದ್ದೀನಿ. ನೋಡಿಕೊಂಡು ಉಪ್ಪು ಹಾಕ್ಬಿಟ್ಟು ಒಂದು ವಿಷಲ್ ಕೂಗ್ಸಿದ್ರೆ ಸಾಂಬಾರು ಕೂಡ ರೆಡಿ ಆಯಿತು. ನಮ್ಗೆ ಬೇಕು ಅಂದರೆ ಸಾಂಬಾರು ಸೊಪ್ಪನ್ನ ಹಾಕೋಬೋದು, ಕೆಲವರು ಪಾಲಕ್ ಸೊಪ್ಪು ಹಾಕೋತಾರೆ, ನಾನು ಸಾಂಬಾರು ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಸಾಂಬಾರು ಟೇಸ್ಟು ಚೆನ್ನಾಗಿರುತ್ತೆ. ಒಂದು ವಿಷಲ್ ಕೂಗ್ಸಿದ್ರೆ ಸಾರು ಕೂಡ ರೆಡಿ ಆಯಿತು. ಇಲ್ಲಿ ಮುದ್ದೆನೂ ಕೂಡ ಲೋ ಫ್ಲೇಮಲ್ಲಿ ಚೆನ್ನಾಗಿ ಬೆಂದೈತೆ. ಬೆಂದಾದಮೇಲೆ ನಾನು ಮುದ್ದೆ ಕೋಲನ್ನು ಉಪಯೋಗಿಸ್ತಾ ಇಲ್ಲ, ಹಾಗೆ ಅನ್ನ ಸ್ಪೂನಲ್ಲೇ ನಾನು ತಿರ್ಸ್ಕೊತಾ ಇದ್ದೀನಿ. ಯಾಕಂದರೆ ಜಾಸ್ತಿ ಪ್ರಮಾಣದಲ್ಲಿ ಮುದ್ದೆ ಮಾಡಲ್ಲ, ಹಾಗಾಗಿ ಮೂರೇ ಮುದ್ದೆ, ನಾಲ್ಕು ಮುದ್ದೆ ಮೂರು ಮುದ್ದೆ ಅಷ್ಟೇ ಮಾಡೋದು. ಹಾಗಾಗಿ ಹಾಗೆ ಎಲ್ಲ ತಿರುಗಿಸ್ಕೊಂಡೆ. ಅದನ್ನು ಒಂದು ಐದು ನಿಮಿಷ ಹವೆಲಿ ಬೇಯೋಕ್ಕೆ ಬಿಡಬೇಕು ಲೋ ಫ್ಲೇಮಲ್ಲಿ. ಅದು ಚೆನ್ನಾಗಿ ಬೇಯುತ್ತೆ ಹವೆಲೆ. ಬೆಂದಾದಮೇಲೆ ಅದು ಮುದ್ದೆ ಚೆನ್ನಾಗಿರುತ್ತೆ. ಇಲ್ಲಿ ಒಂದು ವಿಷಲು ಸಾಂಬಾರ್ದು ಕೂಡ ಬಂತು. ಈಗ ಸಾಂಬಾರು ಕೂಡ ರೆಡಿಯಾಗಿದೆ. ಮುದ್ದೆನೂ ಕೂಡ ಹವೆಲಿ ಬೆಂದು ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಇಲ್ಲಿ ಒಂಚೂರು ಗಂಟಿಲ್ಲ, ನಾನು ಎಣ್ಣೆನೂ ಹಾಕಿಲ್ಲ, ಉಪ್ಪು ಹಾಕಿಲ್ಲ, ಏನೂ ಹಾಕಿಲ್ಲ, ನೀಟಾಗಿ ಚೆನ್ನಾಗಿ ಬಂದಿದೆ. ಇಷ್ಟೇ ಸಿಂಪಲಾಗಿ ಮುದ್ದೆ ಮಾಡೋದು. ಮೂ ಮಟನ್ ಸಾಂಬಾರು ಮತ್ತು ಮುದ್ದೆ ಕಾಂಬಿನೇಷನು ತುಂಬ ಚೆನ್ನಾಗಿರುತ್ತೆ. ಊಟ ಮಾಡೋಕ್ಕೆ ಒಂಥರ ಖುಷಿ. ಇವತ್ತು ಹೊಸ್ತಡ್ಕಾಗಿರೋದ್ರಿಂದ ಹಬ್ಬದ್ದು ಭಾನುವಾರ ಸಂಡೇ ಸ್ಪೆಷಲ್ಲು ನಮ್ಮನೆ ಮಟನ್ ಸಾಂಬಾರು. ನಾನು ತುಂಬ ತೆಳ್ಳನೂ ಮಾಡಿರಲಿಲ್ಲ, ತುಂಬ ದಟ್ಟಕ್ಕೂ ಮಾಡಿರಲಿಲ್ಲ, ಒಂದು ಮೀಡಿಯಮ್ ಆಗಿ ತುಂಬ ಟೇಸ್ಟಾಗಿ ಚೆನ್ನಾಗಿ ಬಂದಿತ್ತು.
ಮಟನ್ ಸಾಂಬಾರಿಗೆ ಮುದ್ದೆ ಜೊತೆಗೆ ಗೀ ರೈಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ.
ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Thank you so much.